ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ಜೆ ಪಿ ಹತ್ರ ಗುಡ್ ನೈಟ್ ಡ್ಯಾಡ್ ಅಂತಾನೆ. ಇದನ್ನು ಹೇಳೋಕೆ ತಡೆದು ನಿಲ್ಲಿಸಿದ್ಯಾ? ನೀ ಹೇಳೋದ್ರಿಂದ ಯಾವುದು ಏನೂ ಚೇಂಜ್ ಆಗಲ್ಲ ಈಡಿಯಟ್ ಅಂತಾರೆ ಜೆ ಪಿ. ಅರ್ಜುನ್ ಅಲ್ಲಿಂದ ಈಚೆ ಬಂದು ಡ್ಯಾಡ್ ಬೈತಾರೋ ಹೊಡಿತಾರೋ ಆ ನೆಪದಲ್ಲಾದರೂ ನನ್ನ ಹತ್ರ ಎರಡು ಮಾತಾಡ್ತೀರಾ ಅನ್ನೋ ಸಮಾಧಾನ ಅಂತಾನೆ. ಜೆ ಪಿಗೆ ವಿಜಯ್ ಕಾಲ್ ಮಾಡ್ತಾರೆ. ಲೌಡ್ ಸ್ಪೀಕರ್ ಆನ್ ಮಾಡಿ ಜೆ ಪಿ ಕೇಳಿಸ್ಕೋತಾರೆ. ಸರ್, ಇನ್ಸ್ಪೆಕ್ಟರ್ ಪ್ರತಾಪ್ ಮತ್ತು ಭಾರ್ಗವಿ ಏನೋ ಹೊಸ ಪ್ಲ್ಯಾನ್ ಮಾಡ್ತಿದ್ದಾರೆ, ಅದೇನು ಅಂತ ಗೊತ್ತಾಗ್ತಿಲ್ಲ, ನೀವು ಯಾವುದಕ್ಕೂ ಹುಷಾರಾಗಿರಿ ಸರ್ ಅಂತ ಕಾಲ್ ಕಟ್ ಮಾಡ್ತಾನೆ. ಸಾಕ್ಷಿ ಇನ್ನು ಎಷ್ಟು ಸಾಕ್ಷಿಗಳಿದ್ದಾವೆ ಇವಳ ಹತ್ರ? ಇಷ್ಟೆಲ್ಲ ಮಾಡಿದ್ರು ಯಾಕೆ ಹೀಗೆ ಪ್ರಾಣ ತಿಂತಿದ್ದಾಳೆ? ಏನು ಮಾಡೋಕೆ ಹೊರಟಿದ್ದಾಳೆ ಇವಳು? ನಾವು ಅಂದ್ಕೊಂಡ ಹಾಗೆ ಸಾಧಾರಣದ ಹುಡುಗಿ ಅಲ್ಲ, ಇನ್ನೂ ಜೋರಾಗಿ ಪೆಟ್ಟು ಕೊಟ್ರೇ ದಾರಿಗೆ ಬರೋದು. ಬೇಡ ಭಾರ್ಗವಿ, ಈ ಜೆ ಪಿನ ಕೆಣಕಬೇಡ, ನಿನ್ಗೇನು ಮಾಡ್ತೀನಿ ಅಂತ ಊಹೆನೂ ಮಾಡೋಕ್ಕಾಗಲ್ಲ, ಲೈಫ್ ಬದಲಾಗುತ್ತೆ ಅಂತಾರೆ ಜೆ ಪಿ. ಈಚೆ ಅರ್ಜುನ್ ಸಾಕ್ಷಿನ ಯಾರು ಕಳ್ತನ ಮಾಡಿರ್ಬೋದು? ಡ್ಯಾಡ್ ಮಾಡಿಸಿದ್ರಾ? ಛೇ ಛೇ, ಅವ್ರು ಮಾಡಿಸಿರಲ್ಲ, ಆದರೂ ನಿಜ ಯಾವುದು ಸುಳ್ಳು ಯಾವುದು ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಅಂತಾನೆ. ಈಚೆ ಭಾರ್ಗವಿ ಫೋನಲ್ಲಿ, ಸರ್ ನೀವು ಮಂಜುನಾಥ್ ಬಾಣವರ್ ಮಾತಾಡ್ತಾ ಇರೋದಾ ಅಂತಾಳೆ. ತಾವ್ಯಾರೂ ಗೊತ್ತಾಗಲಿಲ್ಲ ಅಂತಾರೆ ಅವರು. ನಾನು ಅಡ್ವೊಕೇಟ್ ಭಾರ್ಗವಿ ಮಾತಾಡ್ತಿದ್ದೀನಿ, ಅಡ್ವೊಕೇಟ್ ರವೀಂದ್ರ ಭಟ್ಕಳ್ ಅವರ ಮಗಳು ಅಂತಾಳೆ ಭಾರ್ಗವಿ. ರವೀಂದ್ರನ ಮಗಳು ಭಾರ್ಗವಿನಾ? ನೀನು ಚಿಕ್ಕ ಮಗುವಾಗಿದ್ದಾಗ ನೋಡಿದ್ದೆ, ಲಾಯರ್ ಆಗಿಬಿಟ್ಟಿದ್ಯಾ? ವರ್ಷಗಳೇ ಕಳೆದಿದ್ದು ಗೊತ್ತಾಗಲಿಲ್ಲ ನೋಡು. ಹೇಗಿದ್ದೀರಾ? ನನ್ನ ಗೆಳೆಯ ಹೇಗಿದ್ದಾನೆ ಅಂತಾರೆ ಮಂಜುನಾಥ್. ನಾವೆಲ್ಲರೂ ಚೆನ್ನಾಗಿದ್ದೀವಿ ಸರ್ ಅಂತಾಳೆ ಭಾರ್ಗವಿ. ರವೀಂದ್ರನ ಕೇಳಿದೆ ಅಂತ ಹೇಳು ಅಂತಾರೆ ಮಂಜುನಾಥ್. ಖಂಡಿತ ಸರ್, ನಿಮ್ಮಿಂದ ಒಂದು ಸಹಾಯ ಆಗಬೇಕಾಗಿತ್ತು ಅಂತಾಳೆ ಭಾರ್ಗವಿ. ಲಾಯರ್ ನೀನು, ಯಾವುದೋ ಕೇಸ್ ವಿಷಯವಾಗಿ ಮಾಡಿದ್ಯಾ ಅಲ್ವಾ ಅಂತಾರೆ ಮಂಜುನಾಥ್. ಹೌದು ಸರ್, ಒಂದು ಮೊಲೆಸ್ಟೇಷನ್ ಕೇಸ್ನ ತಗೊಂಡಿದ್ದೀನಿ ಅಂತ ಎಲ್ಲನೂ ವಿವರವಾಗಿ ಹೇಳಿ ಇಷ್ಟಾಗಿದೆ ಸರ್ ಅಂತಾಳೆ ಭಾರ್ಗವಿ. ಈಗಷ್ಟೇ ಒಂದು ಹುಡುಗಿ ಕೊಲೆ ಕೇಸನ್ನು ಸ್ಟಡಿ ಮಾಡ್ತಿದ್ದೆ, ಅವಳಿಗೆ ಅದೆಷ್ಟು ಹಿಂಸೆ ಆಗಿರ್ಬೋದು, ಯಾರು ಈ ತರಹ ಮಾಡಿರ್ಬೋದು, ಸಾಯೋಕ್ಕೂ ಮುಂಚೆ ಅವಳನ್ನು ಕಾಪಾಡೋಕ್ಕೆ ಅಲ್ಲಿ ಯಾರೂ ಇರಲಿಲ್ವೇ ಅಂತ ಕಾಡ್ತಾ ಇತ್ತು. ಇಲ್ಲಿ ನನ್ನ ಕೆಲಸದಿಂದ ಒಂದು ಹುಡುಗಿ ಜೀವನ ಸರಿ ಹೋಗುತ್ತೆ ಅನ್ನೋದಾದರೆ ಅದಕ್ಕಿಂತ ದೊಡ್ಡದೇನು ಬೇಕು ಹೇಳು? ಮುಂದಿನ ಹಿಯರಿಂಗ್ ಇರೋದು ಯಾವಾಗ ಅಂತಾರೆ ಮಂಜುನಾಥ್. ತರ್ಟೀನ್ ಸರ್ ಅಂತಾಳೆ ಭಾರ್ಗವಿ. ಆದಷ್ಟು ಬೇಗ ಡೀಟೇಲ್ಸ್ನ ಕಳಿಸ್ಕೊಡು, ಸ್ಟಡಿ ಮಾಡಿ ಹೇಳ್ತೀನಿ ಅಂತಾರೆ ಮಂಜುನಾಥ್. ಖಂಡಿತ ಸರ್, thank you ಅಂತ ಭಾರ್ಗವಿ ಕಾಲ್ ಕಟ್ ಮಾಡ್ತಾಳೆ. ಈಚೆ ಅರ್ಜುನ್ ಶ್ಯಾಮ್ ಹತ್ರ ಬಂದು ಶ್ಯಾಮ್ ಅಂತಾನೆ. ಅರೆ ಅರ್ಜುನ್ ಸರ್ ಅಂತಾನೆ ಶ್ಯಾಮ್. ಹಿಯರಿಂಗ್ ಇತ್ತಲ್ವಾ, ಹೇಗಾಯಿತು ಅಂತಾನೆ ಅರ್ಜುನ್. ತೇಟ್ ಯಾವಾಗಲೂ ಆಗೋ ಹಾಗೆ ಆಗಾಯಿತು. ಕೋರ್ಟಲ್ಲಿ ನಮ್ಮ J P sir hero, J P sir ಮಾತಾಡುವಾಗ ಎಲ್ಲರೂ ಬಾಯಿ ಬಿಟ್ಕೊಂಡು ಕೇಳಿಸ್ಕೊತಿದ್ರು ಅಂತಾನೆ ಶ್ಯಾಮ್. ಮತ್ತು ಆ ಅಪೋನೆಂಟ್ ಲಾಯರ್ ತುಂಬ ತೊಂದರೆ ಕೊಟ್ಲು ಅಂತ ಕೇಳ್ಪಟ್ಟೆ ಅಂತಾನೆ ಅರ್ಜುನ್. ಅವಳು ಏನು ಮಾಡೋಕ್ಕಾಗತ್ತೆ ಸರ್, ಅವಳು ಮಾತಾಡೋದೇ ಇಲಿ ಥರ, ಹುಲಿ ಮುಂದೆ ಬಾಯಿ ಬಿಟ್ಟಂಗೆ ಆಗಿತ್ತು. ಅದರಲ್ಲೂ ಜೆ ಪಿ ಸರ್ ಸಾಕ್ಷಿ ಕೊಟ್ಟ ಮೇಲಂತೂ ಫುಲ್ ಗಪ್ಚಿಪ್. ಅಯ್ಯೋ ಟೈಮ್ ಆಗೋಯ್ತು ಸರ್, ಬರ್ತೀನಿ ಅಂತ ಶ್ಯಾಮ್ ಹೋಗ್ತಾನೆ. ಅಂದರೆ ಭಾರ್ಗವಿ ಹೇಳೋದು ಥರ ನಿಜವಾಗ್ಲೂ ಪೆನ್ ಡ್ರೈವ್ ಕಳ್ತನ ಆಯಿತಾ? ಡ್ಯಾಡ್ ಏನಾದರೂ? ಚೇಚೆ, ಹಾಗೆಲ್ಲ ಸಾಕ್ಷಿ ಕದ್ದು ಗೆಲ್ಲೋ ವೀಕ್ ಲಾಯರ್ ಅಲ್ಲ ಅವರು. ಆ ವಿಕ್ಕಿನ ಅಥವಾ ಶಕ್ತಿ ಅಂಕಲೋ ಮಾಡಿಸಿರ್ತಾರೆ. ಆದರೆ ಭಾರ್ಗವಿ ಮಾತ್ರ ಡ್ಯಾಡ್ ಹೆಸರನ್ನೇ ಪದೇ ಪದೇ ಹೇಳ್ತಿದ್ರಲ್ಲ, ಒಂದು ವೇಳೆ ಅವ್ರು ಹೇಳ್ತಿರೋದೇ ನಿಜ ಆಗಿದ್ರೆ ನಮ್ಮ ಡ್ಯಾಡ್ ತಪ್ಪು ದಾರಿ ಹಿಡಿದಿದ್ದಾರಾ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ.
ಈಚೆ ಪೂರ್ಣಿಮಾ ಹತ್ರ ಕಲ್ಪನಾ, ಅತ್ತಿಗೆ ಅಕ್ಕಿ ಕಡಿಮೆ ಇದೆ, ಗಂಜಿ ಮಾಡೋಣ, ರಾಗಿ ಹಿಟ್ಟು ತಗೊಂಡು ಬರ್ತೀನಿ ಹೋಗಿ ಅಂತಾರೆ. ನನಗೆ ಹೊಟ್ಟೆ ಸರಿ ಇಲ್ಲ ಕಲ್ಪನಾ, ಇರೋದನ್ನು ಇಟ್ಕೊಂಡು ನೀವೆಲ್ಲ ಊಟ ಮಾಡಿ ಅಂತಾರೆ ಪೂರ್ಣಿಮಾ. ಹಸಿವಿದ್ರೂ ದುಡ್ಡಿಲ್ಲ ಅಂತ ಹೀಗಂತ ಇದೆಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅತ್ತಿಗೆ, ನಾನು ಒಬ್ಬಳು ತಾಯಿ, ನನಗೆಲ್ಲ ಅರ್ಥ ಆಗುತ್ತೆ. ನೋಡು, ನೀನೇನು ಚಿಂತೆ ಮಾಡಬೇಡ, ಈ ಪರಿಸ್ಥಿತಿ ಏನು ಹೊಸದ ನಮಗೆ. ನನ್ನ ಹತ್ರ ಒಂದು ಸ್ವಲ್ಪ ಚಿಲ್ಲರೆ ಕಾಸಿದೆ, ಎಷ್ಟು ಬರುತ್ತೋ ಅಷ್ಟು ತರ್ತೀನಿ, ಇಲ್ಲ ಅವನ ಹತ್ರ ಸಾಲ ಇಸ್ಕೊಂಡು ಬರ್ತೀನಿ ಅಂತಾರೆ ಕಲ್ಪನಾ. ನನ್ನಿಂದಾನೇ ಇಷ್ಟೆಲ್ಲ ಆಗೋಯ್ತು ಅಲ್ವಾ ಕಲ್ಪನಾ, ಪಾಪ ಭಾರ್ಗವಿ ಅವಳ ಪಾಡಿಗೆ ಅವಳೇನೋ ಕೆಲಸ ಮಾಡ್ಕೊಂಡಿದ್ಲು, ನಾನು ಅದಕ್ಕೂ ಕಲ್ಲು ಹಾಕಿಬಿಟ್ಟೆ ಅಂತಾರೆ ಪೂರ್ಣಿಮಾ. ಭಾರ್ಗವಿ ಸ ಸಂಧ್ಯಂಗೆ ಒಳ್ಳೇದಾಗಲಿ ಅಂತ ತಾನೇ ನೀನು ಇದೆಲ್ಲ ಮಾಡಿದ್ದು, ಆದರೆ ಹೀಗಾಯಿತು, ನಾನು ಬೇಗ ಹೋಗಿ ಸಾಮಾನು ತರ್ತೀನಿ ಅಂತ ಕಲ್ಪನಾ ಹೊರಡುವಾಗ ಬೃಂದ ಮೈನ್ ಡೋರ್ ಹತ್ರ ನಿಂತ್ಕೊಂಡು ಹೊಟ್ಟೆಗೆ ಹಿಟ್ಟಿಲ್ಲ ಅಂದರೂ ದೌಲತ್ಗೇನು ಕಡಿಮೆ ಇಲ್ಲ ಅಂತ ಒಳಗೆ ಬರ್ತಾಳೆ. ನೀನು ಯಾಕೆ ಬಂದೆ ಇಲ್ಲಿಗೆ ಅಂತಾರೆ ಕಲ್ಪನಾ. ಈ ಮನೇಲಿ ನೀವಿರೋದೇ ಬಿಟ್ಟಿಯಾಗಿ ನಿಮ್ಮ ಬಾಯಲ್ಲಿ ಇಂಥ ಪ್ರಶ್ನೆನಾ? ಕೊನೆಗೂ ಎಲ್ಲ ಹಾಳು ಮಾಡಿಬಿಟ್ಟಿಯಲ್ಲ, ನನ್ನ ಸಂಸಾರನ ಸರ್ವನಾಶ ಮಾಡಿದ್ಯಲ್ಲ, ಸಮಾಧಾನ ಆಯ್ತಾ ನಿನಗೆ ಈಗ? ನಿನಗೆ ಹಾಲು ಕುಡ್ದಷ್ಟು ಸಂತೋಷವಾಗಿರ್ಬೇಕಲ್ವಾ ಅಂತ ಅಮ್ಮಂಗೆ ಹೇಳ್ತಾಳೆ ಬೃಂದ. ನೋಡು ಬೃಂದ, ನಾವೇನು ನಿನಗೆ ತೊಂದರೆ ಕೊಟ್ಟಿಲ್ಲ, ನೀನು ಪದೇ ಪದೇ ಬಂದು ನಮ್ಮ ಮನಃಶಾಂತಿನ ಹಾಳು ಮಾಡಬೇಡ ಅಂತಾರೆ ಪೂರ್ಣಿಮಾ. ಅಷ್ಟು ಸಲ ಹೇಳಿದ್ರು ಯಾಕೆ ಭಾರ್ಗವಿನ ಕೋರ್ಟಿಗೆ ಕಳಿಸಿದೆ? ಬಂದವಳು ಕೆಲಸ ಮಾಡಿದ್ನಾ ಹೋದ್ನಾ ಅಂತ ಇರಬೇಕು ತಾನೇ, ಆದರೆ ಅವಳು ನನ್ನ ಮಾವನ ಜೊತೆ ಕಾಲು ಕೆದ್ರಕೊಂಡು ಜಗಳಕ್ಕೆ ಬಂದು ಅವಮಾನ ಮಾಡಿ ಹೋಗಿದ್ದಾಳೆ ಅಂತಾಳೆ ಬೃಂದ. ಅದು ಭಾರ್ಗವಿಗೂ ನಿಮ್ಮ ಮಾವಂಗೂ ಸಂಬಂಧಪಟ್ಟಿರೋ ವಿಷಯ, ನಾವೇನು ಮಾಡೋಕ್ಕಾಗುತ್ತೆ ಅಂತಾರೆ ಪೂರ್ಣಿಮಾ. ಆದರೆ ಯಾವ ಮಾವ ಅವಳ ಮೇಲಿರೋ ಸಿಟ್ಟನ್ನು ನನ್ನ ಮೇಲೆ ಹಾಕಿದಾರಲ್ಲ ಅಂತಾಳೆ ಬೃಂದ. ನೀನು ಭಾರ್ಗವಿ ಅಕ್ಕ ಅಂತ ನಿನ್ನ ಮಾವನವ್ರಿಗೆ ಗೊತ್ತಾ ಅಂತಾರೆ ಪೂರ್ಣಿಮಾ. ಇಲ್ಲ ಆದರೂ ಅಂತಾಳೆ ಬೃಂದ. ಮತ್ತ್ಯಾಕೆ ನಿನ್ನ ಮೇಲೆ ಸಿಟ್ಟಾಗ್ತಾರೆ? ಅವತ್ತು ನಿನ್ನ ಮಾವನ ಹತ್ರ ನೀನು ಮಾತಾಡೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ನಿನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನೀನು ಭಾರ್ಗವಿನ ಕೋರ್ಟ್ಗೆ ಬರದೇ ಇರೋ ಹಾಗೆ ತಡೆದಿದ್ದೀಯ. ಇವೆಲ್ಲ ದುಡ್ಡು ಅಂದರೆ ಬಾಯಿ ಬಾಯಿ ಬಿಡ್ತಾರೆ, ಬೇಕಾದರೆ ಭಾರ್ಗವಿನ ಮಾರ್ಕೊಂಡೇ ಬಿಡ್ತಾರೆ ಅಂತ ನೀನು ಮಾವನ ಜೊತೆ ಮಾತಾಡಿದ್ದನ್ನು ಫೋನಲ್ಲಿ ನಾನು ಕೇಳಿಸ್ಕೊಂಡಿದ್ದೀನಿ. ತವ್ರ ಮನೆ ಮೇಲೆ ಈ ರೀತಿ ಆಪಾದನೆ ಮಾಡೋಕ್ಕೆ ನಿನಗೆ ಮನಸ್ಸು ಹೇಗೆ ಬಂತು ಬೃಂದ? ನಡೆದಿರೋದ್ರಲ್ಲಿ ನಿನ್ನ ಸ್ವಾರ್ಥನೇ ಇದೆಯೇ ಹೊರತು ಭಾರ್ಗವಿ ತಪ್ಪೇನೂ ಇಲ್ಲ ಅಂತಾರೆ ಪೂರ್ಣಿಮಾ. ಹೌದು, ನಾನು ಸುಳ್ಳು ಹೇಳಿದೆ, ನನ್ನ ಸಂಸಾರ ಸರಿ ಮಾಡ್ಕೊಳ್ಳೋಕೆ ನಾನು ಸುಳ್ಳು ಹೇಳಿದ್ದು. ಏನೀಗ ಅಷ್ಟಕ್ಕೂ ನನ್ನ ಜೀವನ ಹಾಳು ಮಾಡೋಕ್ಕೆ ನೀನು ಯಾರು ಅಂತಾಳೆ ಬೃಂದ. ಆಗ ರವಿ ಮತ್ತು ಭಾರ್ಗವಿ ಮನೆ ಒಳಗೆ ಬರ್ತಾರೆ. ನಾವು ಯಾರೂ ಅಲ್ಲ ಅಂದಮೇಲೆ ಇಲ್ಲಿ ಬಂದು ಯಾಕೆ ಜಗಳ ಆಡ್ತಿದ್ಯಾ ಅಂತಾರೆ ಪೂರ್ಣಿಮಾ. ಮತ್ತ್ಯಾಕೆ ಬಂದಿದ್ದಾಳೆ ಪೂರ್ಣಿವಳು, ಇನ್ಯಾವ ಹೊಸ ನಾಟಕ ಶುರು ಮಾಡಿದಾಳೆ ಅಂತಾರೆ ರವಿ. ನಿಮ್ಮ ಧರ್ಮಪತ್ನಿಯವರು ನಮ್ಮನೆ ಬಾಗಿಲಿಗೆ ಬಂದು ಕೊಟ್ಟಿರೋ ದುಡ್ಡನ್ನು ನನ್ನ ಮುಖಕ್ಕೆ ಎಸೆದು ನನಗೆ ಅವಮಾನ ಮಾಡಿದ್ದಾರೆ. ಆ ಅವಮಾನಕ್ಕೆ ನಾನು ಉತ್ತರ ಕೊಡೋದು ಬೇಡವಾ? ಉತ್ತರ ಕೊಡೋಣ ಅಂತಲೇ ಬಂದಿದ್ದೀನಿ ಜೆ ಪಿ ಸೊಸೆಯಾಗಿ ಅಂತಾಳೆ ಬೃಂದ. ನಿನ್ನ ದುರಹಂಕಾರನ ನಿನ್ನ ಗಂಡನ ಜೊತೆ ಇಟ್ಕೋ, ನಮ್ಮ ಅಪ್ಪನ ಹತ್ರ ಅಲ್ಲ ಅಂತಾಳೆ ಭಾರ್ಗವಿ. ನಮ್ಮಪ್ಪ ಅಲ್ಲ, ನಿನ್ನಪ್ಪ. ನೆಟ್ಟಗೆ ದುಡ್ಡು ತಂದು ಮಕ್ಕಳನ್ನು ಬೆಳೆಸೋ ಯೋಗ್ಯತೆ ಇಲ್ಲ ಈ ಮನುಷ್ಯಂಗೆ. ಅಂಥದ್ರಲ್ಲಿ ನನ್ನ ಆಸ್ತಿ ಅಂತಸ್ತನ್ನು ನೋಡಿ ಅಸೂಯೆ ಪಟ್ಕೊಂಡು ಉರ್ಕೋತಿದ್ದಾರೆ. ಇಂಥವನು ನನ್ನ ಅಪ್ಪ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತಾಳೆ ಬೃಂದ. ಬೃಂದ ಅಂತ ಪೂರ್ಣಿಮಾ ಬೃಂದನ ಕೆನ್ನೆಗೆ ಬಾರಿಸ್ತಾರೆ. ನನ್ನ ಗಂಡನ ಬಗ್ಗೆ ಒಂದು ಮಾತಾಡಿದ್ರು ನಿನ್ನ ಹೂತಾಕ್ಬಿಡ್ತೀನಿ. ಅವ್ರು ಮಾಡದೆ ಅವ್ರ ತಂದೆ ತಂದು ಹಾಕದೆ ಇಷ್ಟುದ್ದ ಇದ್ದು ನೀನು ಇಷ್ಟು ಎತ್ತರಕ್ಕೆ ಬೆಳೆದಿದ್ಯಾ? ಅಪ್ಪ ಅನ್ನೋ ಮರ್ಯಾದೆ ಇಲ್ಲದೆ ಇದ್ದರೆ ಬಾಯಿ ಮುಚ್ಕೊಂಡು ಬಿದ್ದಿರು, ನಾಲಿಗೆ ಹರಿಬಿಟ್ರೆ ಕತ್ತರಿಸಾಕ್ಬಿಡ್ತೀನಿ ಅಂತಾರೆ ಪೂರ್ಣಿಮಾ. ಯಾವ ಜನ್ಮದಲ್ಲಿ ಯಾರಿಗೆ ಅನ್ಯಾಯ ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ಹೆತ್ತ ಮಕ್ಕಳಿಂದ ಅವಮಾನ ಅನುಭವಿಸೋ ಹಾಗಾಗಿದೆ ಅಂತಾರೆ ರವಿ. ರೀ, ಇನ್ಮುಂದೆ ನಮಗೆ ಒಬ್ಬಳೇ ಮಗಳು, ಕನಸಲ್ಲೂ ನಾವು ಇವಳ ಬಗ್ಗೆ ಯೋಚನೆ ಮಾಡೋದು ಬೇಡ. ನಿನ್ನ ಪಾಲಿಗೆ ನಾವ್ಯಾರೂ ಇಲ್ಲ ಬೃಂದ ಅಂತಾರೆ ಪೂರ್ಣಿಮಾ. ನೀವೇನು ಹೇಳೋದು, ನಾನೇ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ. ಇವತ್ತಿಗೆ ನನ್ನ ಮತ್ತು ನಿಮ್ಮ ಸಂಬಂಧ ಮುರಿದೋಯ್ತು. ನನ್ನ ಪಾಲಿಗೆ ನೀವೆಲ್ಲರೂ ಸತ್ತೋದ್ರಿ. ನನ್ನ ಹತ್ರ ಇರೋ ಐಶ್ವರ್ಯದ ಆಸೆಗೆ ಮಗಳು ಅಂದ್ಕೊಂಡು ಬರಬೇಡಿ. ನಿಮ್ಮ ಮಗಳಾಗಿ ಇರೋದಕ್ಕಿಂತ ಜೆ ಪಿ ಮನೆ ಸೊಸೆಯಾಗಿದ್ರೇ ನನಗೆ ಮರ್ಯಾದೆ ಜಾಸ್ತಿ ಅಂತಾಳೆ ಬೃಂದ. ನಾವೆಲ್ಲ ಸತ್ತು ಹೋಗಿದ್ದೀವಿ ಅಂತ ನೀನು ಅಂದ್ಕೊಂಡು ತುಂಬ ದಿನ ಆಗಿದೆ ಬೃಂದಕ್ಕ. ಇಲ್ಲ ಅಂದಿದ್ರೆ ಸ್ವಂತ ತಂಗಿ ಅಂತಾನೆ ಮತ್ತು ಕೋರ್ಟ್ಗೆ ಹೋಗುವಾಗ ನನ್ನ ಮೇಲೆ ಅಟ್ಯಾಕ್ ಮಾಡಿಸ್ತಿದ್ಯಾ, ಸಾಕ್ಷಿನ ಕದೀತಿರ್ಲಿಲ್ಲ ನೀನು ಅಂತಾಳೆ ಭಾರ್ಗವಿ. ಈಚೆ ಜಯಂತ್ ಅಮ್ಮನ ಹತ್ರ, ಅಮ್ಮ ಮಾತ್ರೆಗಳೆಲ್ಲ ಖಾಲಿಯಾಗಿ ಹೋಗಿದೆ, ಹೇಳಬೇಕಲ್ವಾ, ತಗೋ ಅಂತ ಮಾತ್ರೆನ ಕೊಡ್ತಾನೆ. ಶಕುಂತಲ ಮಾತ್ರೆನ ನುಂಗಿ, ಹೇಳಿದರೆ ಸಿಹಿ ಮಾತ್ರೆ ತಂದು ಕೊಡ್ತೀಯಾ, ಅದೇ ಕಹಿ ಮಾತ್ರೆ ತಾನೇ, ಖಾಲಿ ಆದರೆ ಆಗಲಿ ಬಿಡು ಮಗನೇ ಅಂತಾರೆ ಶಕುಂತಲ. ಅಮ್ಮ ಮಾತ್ರೆ ತಗೊಳ್ಳೋದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಅಂತಾರೆ ಜಯಂತ್. ಆಗ ಜೆ ಪಿ ಬಂದು, ಹೌದೌದು ಬಿ ಪಿ ಮಾತ್ರೆ ತಗೊಳ್ಳೋದನ್ನು ಮರಿಬೇಡ ಶಕುಂತಲ, ನಾನು ಹೇಳೋದನ್ನು ಕೇಳಿ ಎದೆ ಬಡಿತ ನಿಲ್ಬೋದು ಅಂತಾರೆ. ದೇವರಿಗೆ ಹತ್ರ ಆಗೋಕೆ ನನಗೇನು ಭಯ ಇಲ್ಲಪ್ಪ, ಅದೇನು ವಿಷಯ ಅಂತ ಹೇಳು ಕೇಳೋಣ ಅಂತಾರೆ ಶಕುಂತಲ. ಭಾರ್ಗವಿ ಕೋರ್ಟ್ಗೆ ಬಂದಿದ್ಲು ಅಂತಾರೆ ಜೆ ಪಿ. ಅದರಿಂದ ನಿನ್ನ ಬಿ ಪಿ ಹೆಚ್ಚಾಗಿರ್ಬೇಕಲ್ವಾ ಅಂತಾನೆ ಜಯಂತ್. ಏಯ್, ಇನ್ನೂ ವಿಷಯ ಮುಗ್ದಿಲ್ಲ, ದೇವಸ್ಥಾನಕ್ಕೆ ಬರೋ ಹಾಗೆ ಬಂದ್ಲು ಏನೋ ಬಂದ್ಲು, ಆದರೆ ಈ ದೇವರು ಅವಳನ್ನು ಮಾತಾಡೋಕ್ಕೆ ಬಿಡಲಿಲ್ಲ. ಅವಳ ಸ್ಥಾನ ಏನು ಅಂತ ಅವಳಿಗೆ ಇವತ್ತು ಅರ್ಥ ಆಗಿದೆ. ಮುಂದೇನು ಮಾಡೋದು ಅನ್ನುವಷ್ಟರಲ್ಲಿ ಕೇಸೇ ಮುಗ್ದೋಗಿರುತ್ತೆ ಅಂತಾರೆ ಜೆ ಪಿ. ಈ ಹಂತದಲ್ಲಿ ಭಾರ್ಗವಿ ಸೋತಿದ್ದಾಳೆ ಅಂದರೆ ನೀನೇನೋ ಮೋಸ ಮಾಡಿದ್ಯಾ ಅಂತಲೇ ಅರ್ಥ. ನೀನೇನೇ ಬೀಗಿದ್ರೂ ಕೇಸ್ ಇನ್ನೂ ಮುಗ್ದಿಲ್ಲ, ಭಾರ್ಗವಿ ನಿನ್ನ ಬಂಡವಾಳನ ಆಚೆ ಹಾಕೇ ಹಾಕ್ತಾಳೆ ಅಂತಾರೆ ಜಯಂತ್. ಹೀಗೆ ಮನೇಲಿ ಕೂತು ಮನೆಯವ್ರ ವಿರುದ್ಧ ಮಾತಾಡೋದು ಬಿಟ್ಟು ಬೇರೆ ಏನಾದರೂ ಕೆಲಸ ಬರುತ್ತಾ ಹೇಳು? ನಿನ್ನ ಮನೆಯಿಂದ ಯಾವಾಗಲೂ ಆಚೆ ದಬ್ತಿದ್ದೆ, ಯಾಕಿನ್ನೂ ಆಚೆ ದಬ್ಬಿಲ್ಲ ಗೊತ್ತಾ? ಮೊದಲು ಆ ಭಾರ್ಗವಿನ ಸೋಲಿಸಿ ನಿನ್ನ ನಂಬಿಕೆನ ಮುರಿತೀನಿ, ಅವಳನ್ನು ಬೀದಿಗೆ ತಂದು ಆಮೇಲೆ ನಿಮ್ಮಿಬ್ಬರನ್ನ ಅವಳ ಹತ್ರ ಕಳಿಸ್ತೀನಿ. ಹೇಗಿದ್ರೂ ಆ ಸಂಧ್ಯಾ ಅಲ್ಲೇ ಇದ್ದಾಳೆ, ನೀವಿಬ್ಬರು ಅವಳ ಹತ್ರ ಹೋಗಿ ಆ ಕೊಂಪೆಲಿ ಕೊಳೀರಿ, ಆಗಲಾದರೂ ಬುದ್ಧಿ ಬರ್ಬೋದು ಅಂತಾರೆ ಜೆ ಪಿ. ಶುದ್ಧವಾಗಿದ್ದರೆ ಕೊಂಪೆನೂ ಕೈಲಾಸ ಆಗುತ್ತೆ ಕಣೋ. ಇವತ್ತೇನೋ ನೀನು ಮೋಸದಿಂದ ಭಾರ್ಗವಿನ ತಡೆದಿರ್ಬೋದು, ಆ ಪ್ರಾಮಾಣಿಕವಾದ ಹುಡುಗಿಗೆ ಪರಮಾತ್ಮ ದಾರಿ ತೋರಿಸೇ ತೋರಿಸ್ತಾನೆ ಅಂತಾರೆ ಶಕುಂತಲಾ. ಅಂದರೆ ನೀನು ಮಣ್ಮುಖಕ್ಕೆ ರೆಡಿಯಾಗಿರು ಅಂತ ಅಮ್ಮ ಹೇಳ್ತಿದ್ದಾರೆ ಅಂತಾನೆ ಜಯಂತ್. ಆಗ ಭಾರ್ಗವಿ ಹುಟ್ಟಿದಾಗ ಪರಮಾತ್ಮ ಅವಳ ಹಣೆಯಲ್ಲಿ ಏನು ಬರೆದಿದ್ನೋ ಗೊತ್ತಿಲ್ಲ, ಆದರೆ ಇನ್ನು ಮುಂದೆ ಅವಳ ಭವಿಷ್ಯ ನಿರ್ಧಾರ ಮಾಡೋದು ಜೆ ಪಿನೇ ಅಂತಾರೆ ಜೆ ಪಿ. ಬುದ್ಧಿ ಇದೆ ಅಂತ ಹೆಚ್ಚು ಹಾರಾಡಬೇಡ ಮಗನೇ, ದುಷ್ಟ ಬುದ್ಧಿಯಿಂದ ದುರ್ಬುದ್ಧಿಗಳು ಸುತ್ತಕೊಳ್ಳುತ್ತೆ ಅಂತಾರೆ ಶಕುಂತಲಾ.
ಆಗ ಜೆ ಪಿ ಅಲ್ಲಿಂದ ಹೋಗ್ತಾರೆ. ಅಮ್ಮ ಸಮಾಧಾನ ಮಾಡ್ಕೊ ಅಂತಾರೆ ಜಯಂತ್. ಈಚೆ ಪೂರ್ಣಿಮಾ, ಅಂದರೆ ಒಡ ಹುಟ್ಟಿದ ತಂಗಿ ಅಂತಾನೂ ನೋಡಿದೆ ಸಾಕ್ಷಿನ ಕದಿಯೋಕೆ ರೌಡಿಗಳನ್ನ ಕಳಿಸಿದ್ಯಾ ಬೃಂದ, ಏನೇ ಆಗಿದೆ ನಿನಗೆ? ಒಂದು ಹೆಣ್ಣನ್ನು ಅಂದು ಮರ್ತು ಹೋಗಿದ್ಯಾ ನೀನು? ಒಂದು ಕೇಸ್ಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತಾರೆ. ಹೌದು, ನಾನು ಮಾಡಿದೆ, ಏನೀಗ? ನನ್ನ ಮಾವ ಗೆಲ್ಲಬೇಕಿತ್ತು, ಅದಕ್ಕೆ ಹಾಗೆ ಮಾಡಿದೆ, ಏನೀಗ? ಪುಣ್ಯ ಇವಳು ಜೀವ ತೆಗಿಲಿಲ್ಲ ಅಂತಾಳೆ ಬೃಂದ. ಅಂದರೆ ಅವಕಾಶ ಸಿಕ್ಕರೆ ಅದನ್ನು ಮಾಡಿಬಿಡ್ತೀಯ? ಬೇಡ ಕಣೆ ಬೇಡ, ಆ ಥರದ ಕೆಲಸಕ್ಕೆ ಕೈ ಹಾಕಬೇಡ, ದೇವರು ನಿನ್ನ ಕ್ಷಮಿಸಲ್ಲ ಅಂತಾರೆ ಪೂರ್ಣಿಮಾ. ಸಾಕು ಸುಮ್ಮನಿರಮ್ಮ, ಇವಳನ್ನು ಕೋರ್ಟ್ಗೆ ಕಳಿಸಲ್ಲ ಅಂತ ಕಳಿಸಿ ಮೋಸ ಮಾಡಿದ್ಯಲ್ಲ, ಅದು ತಪ್ಪಲ್ವಾ? ನಾನು ನನ್ನ ಗಂಡ ಒಂದಾಗದೇ ಇರೋ ಹಾಗೆ ಅಡ್ಡಗೋಡೆ ಹಾಗೆ ನಿಂತಿದ್ದಾಳಲ್ಲ ಈ ನಿನ್ನ ಮಗಳು ಭಾರ್ಗವಿ, ಅವಳು ಮಾಡ್ತಿರೋದು ತಪ್ಪಲ್ವಾ? ಏನೋ ಈ ಮನೆಗೆ ಒಳ್ಳೇದಾಗಲಿ ಅಂತ ದುಡ್ಡು ಕೊಟ್ಟರೆ ಅದನ್ನು ಮುಖದ ಮೇಲೆ ಎಸ್ದಿಯಲ್ಲ, ಅದು ತಪ್ಪಲ್ವಾ ಅಂತಾಳೆ ಬೃಂದ. ಮುಚ್ಚೆ ಬಾಯಿ, ಸಂಸಾರ ಹೊಂದ್ಕೊಳ್ಳೋಕೆ ಅಂತ ಲಂಚ ಕೊಟ್ಟಿರೋಳು ನೀನು, ನಿನ್ನಂಥ ಸ್ವಾರ್ಥಿ ಮನೇಲಿರೋ ಯೋಗ್ಯತೆಯೇ ಇಲ್ಲ, ನಡೆ ಆಚೆಗೆ ಹೋಗು ಅಂತಾರೆ ರವಿ. ನೆನ್ಪಿಟ್ಕೊಳ್ಳಿ, ನನ್ನ ನಿಮ್ಮ ಸಂಬಂಧ ಮುರಿದು ಹೋಗಿದೆ. ನಾನು ನಿಮ್ಮ ಮುಂದೆ ಕಾಣಿಸ್ಕೊಳ್ಳೋದು ಜೆ ಪಿ ಸೊಸೆಯಾಗಿ ಮಾತ್ರ. ಇನ್ಮೇಲೆ ತಿನ್ನಲೂಬಾರ್ದು, ನಿಲ್ಲೂಬಾರ್ದು, ಕೂರ್ಲೂಬಾರ್ದು, ಹಾಗೆ ಮಾಡ್ತೀನಿ ಅಂತ ಬೃಂದ ಹೋಗ್ತಾಳೆ. ನೋಡ್ರಿ, ಅವಳಿಗೆ ಯಾರೂ ಬೇಡವಂತೆ, ಇದು ಒಂದೇ ಒಂದು ಕೇಸಿಂದ ನಮ್ಮ ಮನೆ ಮುರಿದು ಹೋಗ್ತಿದೆ ಅಂತಾರೆ ಪೂರ್ಣಿಮಾ. ಸಂಬಂಧನ ಮಧ್ಯೆ ತಂದು ಕೇಸನ್ನು ದಾರಿ ತಪ್ಪಿಸ್ತಿರೋದು ಅವಳು. ಈ ಜೀವನವೇ ಒಂಥರ ಯುದ್ಧದ ಥರ, ಕೋಪ, ತಾಪ, ದ್ವೇಷ, ಅಸೂಯೆ ಎಲ್ಲನೂ ಇರುತ್ತೆ. ಕರ್ತವ್ಯ ಸತ್ಯದ ಮುಂದೆ ಯಾವ ಸಂಬಂಧಗಳು ಮುಖ್ಯವಲ್ಲ. ಅದೇನೇ ಆಗಲಿ ಭಾರ್ಗವಿ, ಈ ಕೇಸಲ್ಲಿ ನೀನು ಹೋರಾಡಬೇಕು, ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು. ನಿನ್ನ ಗುರಿ ಅದರ ಬಗ್ಗೆ ಇರಲಿ, ಅದರ ಬಗ್ಗೆ ಮಾತ್ರ ಯೋಚನೆ ಮಾಡು ಅಂತಾರೆ ರವಿ. ಈಚೆ ಬೃಂದನ ಹತ್ರ ಭಾರ್ಗವಿ ಪರ ಇದೆಯಾ ನೀನು, ಜೆ ಪಿಗೆ ಮೋಸ ಮಾಡ್ತಿದ್ಯಾ ಅಂತೆಲ್ಲ ನಿರ್ಮಲಾ ಮತ್ತು ಸಾಕ್ಷಿ ಜಗಳ ಮಾಡುವಾಗ ಚರಣ್ ಬರ್ತಾನೆ. ಇವರೆಲ್ಲ ನಾನು ಭಾರ್ಗವಿ ಪರ ಇದ್ದೀನಿ, ಮೋಸ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ, ಆದರೆ ಇವರಿಗೆಲ್ಲ ಹೇಳು ಚರಣ್, ನನಗೆ ಭಾರ್ಗವಿ ಕಂಡ್ರೆ ಆಗಲ್ಲ ಅಂತ ಅಂತಾಳೆ ಬೃಂದ. ಹೌದು ಡ್ಯಾಡ್, ಬೃಂದಾಗೆ ಭಾರ್ಗವಿನ ಕಂಡ್ರೆ ಆಗಲ್ಲ ಅಂತಾನೆ ಚರಣ್. ಇವರಿಬ್ಬರು ಅಕ್ಕ ತಂಗಿರು ಅಂತ ನಿನಗೆ ಮೊದಲೇ ಗೊತ್ತಿತ್ತಾ ಅಂತಾರೆ ಜೆ ಪಿ. ಇಷ್ಟೆಲ್ಲ ಆದ್ರ ಮೇಲೆ ನಾವು ಇವಳನ್ನು ನಂಬಿದರೆ ಅಷ್ಟೇ ಅಂತಾರೆ ನಿರ್ಮಲಾ. ಇನ್ನು ಮುಂದೆ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಜೆ ಪಿ ಬೃಂದನ ಎಳ್ಕೊಂಡು ಬಂದು ಹೊರಗಡೆ ಹಾಕ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.